ಸೊಪ್ಪುಗಳ ಸೇವನೆಯಲ್ಲಿ ಅಡಗಿದೆ ಆರೋಗ್ಯದ ಗುಟ್ಟು ು ಫೈಬರ್ ಅಂಶ ಯಥೇಚ್ಛವಾಗಿ ಈ ಸೊಪ್ಪಿನಲ್ಲಿ ಇದೆ ಯಾವಾಗ ಆ ಟಾಕ್ಸಿನ್ ಡೆಪಾಸಿಟ್ ಆಗ ಪ್ರಮೇನೆ ಬರೋದಿಲ್ಲ ಅಂಗಾಂಗಗಳ ಅಶುದ್ಧಿಗೆ ರೋಗ ಉತ್ಪತ್ತಿಗೆ ಮೂಲ ಕಾರಣ ಕೊತ್ತಂಬರಿ ಸೊಪ್ಪಿನ ಸ್ವರಸವನ್ನು ಕುಡಿಯೋದ್ರಿಂದ ಕೂಡ ರಕ್ತಹೀನತೆಯ ಸಮಸ್ಯೆ ಕಡಿಮೆ ಆಗುತ್ತೆ ಬಸಳೆ ಸೊಪ್ಪನ್ನು ನಾಲ್ಕು ಐದು ಎಲೆ ಆಗದ ತಿನ್ನೋದ್ರಿಂದ ಬಾಯಿ ಹುಣ್ಣುಗಳು ಒಂದೇ ದಿವಸಕ್ಕೆ ಕಡಿಮೆ ಆಗ್ತವೆ ಆ ಸೊಪ್ಪನ್ನು ನಾವು ಮರ್ತಿರೋದು ಬಹಳ ದೊಡ್ಡ ದುರ್ದೈವ ಗ್ರೀನ್ ಲೀವ್ಸ್ ಜ್ಯೂಸ್ ಥೆರಪಿ ಅಂತಾನೆ ನಾವು ಮಾಡ್ತೇವೆ ಒಂದೊಂದು ದಿವಸ ಒಂದೊಂದು ಸೊಪ್ಪಿನ ಜ್ಯೂಸನ್ನು ಕುಡಿಯೋದ್ರಿಂದ ಮನುಷ್ಯನ ಆರೋಗ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪರಿಣಾಮ ಬೀರ್ತದೆ ಆಹಾರದ ಬಗ್ಗೆ ಜ್ಞಾನವಿಲ್ಲದೆ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮೂರುಕಟ್ಟೆ ಆದ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಸೊಪ್ಪುಗಳ ಸೇವನೆಯಲ್ಲಿ ಅಡಗಿದೆ ಆರೋಗ್ಯದ ಗುಟ್ಟು ಈ ಕುರಿತಾದ ವಿಚಾರಗಳನ್ನು ನೋಡೋಣ ನಾವು ತಿನ್ನುವ ಆಹಾರದಲ್ಲಿ ಬಹಳ ಮುಖ್ಯವಾಗಿ ಸೊಪ್ಪನ್ನು ಆ ಸೊಪ್ಪಿನ ಆ ಒಂದು ಪೋಷಕ ಸತ್ವಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ಅದರಿಂದ ನಮ್ಮ ಆರೋಗ್ಯದಲ್ಲಿ ಬಹಳ ಒಳ್ಳೆಯ ಸದೃಢತೆ ನಮಗೆ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಆಗಿನ ಹಾಗಾದರೆ ಅಂಥದ್ದೇನಿದೆ ಈ ಸೊಪ್ಪಿನಲ್ಲಿ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳೋದ್ರೆ ನಮ್ಮ ಶರೀರದ ಶುದ್ಧೀಕರಣ ಮಾಡಲಿಕ್ಕೆ ಬೇಕಾಗಿರುವ ಫೈಬರ್ನ ಅಂಶ ಯಥೇಚ್ಛವಾಗಿ ಈ ಸೊಪ್ಪಿನಲ್ಲಿದೆ ಫೈಬರ್ ಅಂತಕ್ಕಂಥದ್ದು ನಮ್ಮ ಶರೀರದ ಶೋಧನೆಯ ಪ್ರಧಾನವಾಗಿರ್ತಕ್ಕಂಥ ಒಂದು ಪೋಷಕ ಸತ್ವ ಒಂದು ಆಹಾರದ ಸತ್ವ ಇದು ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗಳನ್ನು ನಮ್ಮ ಲಿವರ್ ಆಗಿರ್ಬೋದು ಕಿಡ್ನಿ ಆಗಿರ್ಬೋದು ಪಿತ್ತಕೋಶ ಆಗಿರಬಹುದು ಕರಳುಗಳಾಗಿರ್ಬಹುದು ಅದರಲ್ಲಿ ದೊಡ್ಡ ಕರಳು ಸಣ್ಣ ಕರಳು ಅಂತ ಬರ್ತದೆ ಹೃದಯ ಶ್ವಾಸಕೋಶ ಮೆದುಳು ಹಾಗೂ ಗ್ರಂಥಿಗಳು ಬರ್ತವೆ ಪೀನಿಯಲ್ ಪಿಟ್ಯೂಟರಿ ಥೈರಾಯ್ಡ್ ರೀಪ್ರೊಡಕ್ಟಿವ್ ಗ್ರ ಗ್ರಂಥಿಗಳು ಹೀಗೆ ಎಲ್ಲ ಆಂತರಿಕ ಅವಯವಗಳಂತ ಏನಿದಾವಲ್ಲ ಇವುಗಳನ್ನ ಶುಭ್ರವಾಗಿರಿಸಿ ಶರೀರದ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿಡುವ ಶಕ್ತಿ ಸೊಪ್ಪುಗಳಿಗಿದೆ ಅದಕ್ಕೆ ನೋಡಿ ನೀವು ಯಾವ ಪ್ರಾಣಿಗಳು ಸೊಪ್ಪನ್ನು ಸೇವನೆ ಮಾಡುತ್ತವೆ ಅವುಗಳ ಆರೋಗ್ಯ ಬಹಳ ಚೆನ್ನಾಗಿರ್ತದೆ ಅವುಗಳು ಬಹಳ ಚುರುಕಾಗಿರ್ತವೆ ಅವುಗಳನ್ನ ನೋಡಲಿಕ್ಕೆ ಬಹಳ ಮುದ್ದು ಮುದ್ದಾಗಿ ಕಾಣಿಸ್ತವೆ ಜಿಂಕೆ ಕುರಿ ಆಡು ಹಸು ಇವುಗಳ ನೋಡಿಬೇಕಂದ್ರೆ ಇವುಗಳ ಮುಖವನ್ನು ನೋಡಿ ಬಹಳ ಅಂದರೆ ಮುಗ್ಧವಾಗಿ ಮುದ್ದ ಮುದ್ದಾಗಿ ಕಾಣಿಸ್ತದೆ ಯಾಕಂದರೆ ಅವು ಸೊಪ್ಪು ಹುಲ್ಲು ಇಂಥದನ್ನೇ ತಿಂತವೆ ಹಸಿರು ಸೊಪ್ಪುಗಳು ಅದನ್ನು ಇಂಗ್ಲೀಷ್ನಲ್ಲಿ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಕರೀತಾರೆ ಮತ್ತು ಅವುಗಳಿಗೆ ಮಲಬದ್ಧತೆ ಆಗಿರೋದನ್ನು ನೀವು ನೋಡಲಿಕ್ಕೆ ಆಗೋಲ್ಲ ಅಷ್ಟು ಅವುಗಳ ಆರೋಗ್ಯ ಸದೃಢವಾಗಿರಲಿಕ್ಕೆ ಸೊಪ್ಪುಗಳು ಅವುಗಳನ್ನು ಸೇವನೆ ಮಾಡೋದೇ ಅವುಗಳಿಗೆ ಮೂಲ ಕಾರಣ ಅದಕ್ಕೆ ನಮ್ಮ ಆಹಾರದಲ್ಲಿ ಸೊಪ್ಪಿನ ಪ್ರಮಾಣ ಸಮರ್ಪಕವಾಗಿದ್ದಾಗ ಶರೀರದ ಎಲ್ಲ ಜೀವಕೋಶಗಳ ಶುದ್ಧೀಕರಣವಾಗುತ್ತೆ ಅದು ಹೇಗೆ ವಾಟ್ ಈಸ್ ದ ಎವಿಡೆನ್ಸ್ ಅಂತ ಹೇಳಿದರೆ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಇದು ಬೇಕಲ್ಲ ನಿಮಗೆ ಎವಿಡೆನ್ಸ್ ಬೇಕಲ್ಲ ಸಾಕ್ಷಿ ಆಧಾರ ಬೇಕಲ್ಲ ಅದನ್ನು ಕೂಡ ನಾವು ತಿಳ್ಕೊಳ್ಳೋದಾದರೆ ಇದರಲ್ಲಿರ್ತಕ್ಕಂಥ ಅಂಶ ಮೂಲವಾಗಿ ನಮ್ಮ ಡೈಜೆಸ್ಟಿವ್ ಎಂಜೈಮ್ಸ್ಗಳನ್ನು ಕ್ರಿಯಾಶೀಲಗೊಳಿಸುತ್ತೆ ಸೊಪ್ಪನ್ನು ತಿಂದಾಗ ಬಾಯಿಂದ ಹಿಡಿದು ಗುದದ್ವಾರದವರೆಗೂ ಇರತಕ್ಕಂಥ ಆ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಆಮೇಲೆ ಜೀರ್ಣಾಂಗ ವ್ಯವಸ್ಥೆಯ ಆ ಒಂದು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಸೂಕ್ಷ್ಮಾಣು ಜೀವಿಗಳನ್ನು ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಜೀವಿಗಳಿರ್ತವೆ ಹಾಂ ನಮ್ಮ ಆಹಾರ ಜೀರ್ಣ ಆಗಬೇಕಂದರೆ ಆ ಸೂಕ್ಷ್ಮಾಣು ಜೀವಿಗಳು ಕೂಡ ಮೂಲ ಕಾರಣ ಹಾಗೂ ನಮ್ಮ ಲಿವರ್ನಲ್ಲಿರ್ತಕ್ಕಂಥ ಡೈಜೆಸ್ಟಿವ್ ಜ್ಯೂಸ್ ಆಗಿರ್ಬೋದು ಇವೆಲ್ಲವುಗಳನ್ನು ಕೂಡ ಏನು ಮಾಡ್ತವೆ ಇದು ಕ್ರಿಯಾಶೀಲಗೊಳಿಸುತ್ತೆ ಇದು ಕ್ರಿಯಾಶೀಲಗೊಳಿಸುತ್ತೆ ಅನ್ನೋದಕ್ಕೆ ಹಲವಾರು ಎವಿಡೆನ್ಸ್ಗಳಿದ್ದಾವೆ ರಿಸರ್ಚ್ ಪೇಪರ್ಗಳಿದ್ದಾವೆ ನೀವು ಗೂಗಲಿಗೆ ಹೋಗಿ ಸರ್ಚ್ ಮಾಡಿ ನೋಡ್ಬೋದು ಕೆಲವು ಜನ ಡೈಜೆಷನ್ ಪ್ರಾ ಸಮಸ್ಯೆ ಇದ್ದರೆ ಆಮೇಲೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೆ ಈ ಎಲೆಗಳ ಎಕ್ಸ್ಟ್ರಾಕ್ಟನ್ನೇ ಔಷಧಿಯನ್ನಾಗಿ ಮಾಡಿ ಸಪ್ಲಿಮೆಂಟನ್ನಾಗಿ ಮಾರ್ತ ಮಾಡಿ ಮಾರ್ತಕ್ಕಂಥದ್ದನ್ನು ನೋಡ್ಬೋದು ನೀವು ಹಾಗಾಗಿ ಈ ಎಲೆಗಳಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಕ್ರಿಯಾಶೀಲಗೊಳಿಸುವ ಶಕ್ತಿ ಇರೋದನ್ನು ನಾವು ಕಾಣಬೋದು ಯಾವಾಗ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ ಯಾರಲ್ಲಿ ಡೈಜೆಷನ್ ಚೆನ್ನಾಗಿರುತ್ತೆ ಮತ್ತು ಮಲವಿಸರ್ಜನೆ ಸರಿಯಾಗಿ ಆಗುತ್ತೆ ಮೂತ್ರವಿಸರ್ಜನೆ ಸರಿಯಾಗುತ್ತೆ ಅವರ ಶರೀರದಲ್ಲಿ ಟಾಕ್ಸಿಸಿಟಿ ಉಂಟಾಗಲಿಕ್ಕೆ ಸಾಧ್ಯನೇ ಇಲ್ಲ ಮಲವಿಸರ್ಜನೆ ಸರಿಯಾಗಿ ಆಗಬೇಕು ಮೂತ್ರವಿಸರ್ಜನೆ ಸರಿಯಾಗಿ ಆಗಬೇಕು ಡೈಜೆಷನ್ ಚೆನ್ನಾಗಿ ಆಗಬೇಕು ಬೆವರು ಶರೀರದಿಂದ ಹೊರಗಡೆ ಚೆನ್ನಾಗಿ ಹೋಗಬೇಕು ಇದು ಸರಿಯಾಗಿ ಹೋಯ್ತು ಅಂದರೆ ಟಾಕ್ಸಿನ್ ಡೆಪಾಸಿಟ್ ಆಗುವ ಪ್ರಮೇಹನೇ ಬರೋದಿಲ್ಲ ಆ ಪ್ರಮೇಯನೇ ಬರೋದಿಲ್ಲ ಯಾವಾಗ ಆ ಟಾಕ್ಸಿನ್ ಡೆಪಾಸಿಟ್ ಆಗೋ ಪ್ರಮೇಯನೇ ಬರೋದಿಲ್ಲ ಆವಾಗ ಅಂಗಾಂಗಗಳಲ್ಲಿ ಅಶುದ್ಧಿಯ ಸಮಸ್ಯೆಗಳು ಬರೋದಿಲ್ಲ ಅಂಗಾಂಗಗಳ ಅಶುದ್ಧಿಗೆ ರೋಗ ಉತ್ಪತ್ತಿಗೆ ಮೂಲ ಕಾರಣ ಎಲ್ಲೆಲ್ಲಿ ಮಲ ಸಂಗ್ರಹಣೆ ಆಗುತ್ತೆ ಅಲ್ಲೆಲ್ಲಿ ರೋಗ ಬರ್ತದೆ ಆ ಫಲಸ್ಸು ಹೃದಯದಲ್ಲಿ ಸಂಗ್ರಹಣೆ ಆದರೆ ಹೃದಯ ಬ್ಲಾಕ್ ಆಗುತ್ತೆ ಮೆದುಳಿನಲ್ಲಿ ಸಂಗ್ರಹಣೆ ಆದರೆ ಮೆದುಳಿನಲ್ಲಿ ಟ್ಯೂಮರ್ಗಳಾಗ್ತವೆ ಆಮೇಲೆ ಶ್ವಾಸಕೋಶದಲ್ಲಿ ಹೊಲಸು ಸಂಗ್ರಹಣೆ ಆದರೆ ಆ ಶ್ವಾಸಕೋಶದ ಅಲರ್ಜಿಗಳು ಅಸ್ತಮ ಟಿ ಬಿ ಇಂಥ ಸಮಸ್ಯೆಗಳು ಬರ್ತವೆ ಆ ಫಲಸ್ಸು ಲಿವರ್ನಲ್ಲಿ ಸಂಗ್ರಹಣೆ ಆದರೆ ಲಿವರ್ ಸೆರಿಸಸ್ ಹಾಗೂ ಫ್ಯಾಟಿ ಲಿವರ್ ಅಂತಕ್ಕಂಥ ಸಮಸ್ಯೆಗಳು ಬರ್ತವೆ ಕರಡಿನಲ್ಲಿ ಸಂಗ್ರಹಣೆ ಆಯಿತು ಅಂತೇಳಿದರೆ ಕರಡಿನ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ ಹಾಗೆ ಅಲ್ಸರೇಟಿವ್ ಕೊಲೈಟಿಸ್ ಕಾನ್ಸ್ಟಪೇಷನ್ ಐ ಬಿ ಎಸ್ ಐ ಬಿ ಡಿ ಇಂತಹ ಸಮಸ್ಯೆಗಳು ಎದುರಾಗ್ತವೆ ಆ ಹೊಲಸಿನ ಅಂಶ ಪ್ಯಾಂಕ್ರಿಯಾಸ್ ಮೇಲೆ ಸಂಗ್ರಹಣೆ ಆಯಿತು ಪ್ಯಾಂಕ್ರಿಯಾಸ್ನ ಒಳಗೆ ಸಂಗ್ರಹಣೆ ಆಯಿತು ಅಂದರೆ ಇನ್ಸುಲಿನ್ ಉತ್ಪತ್ತಿಗೆ ತೊಂದರೆ ಆಗ್ತದೆ ಡಯಾಬಿಟಿಸ್ ಬರ್ತದೆ ಥೈರಾಯ್ಡ್ ಗ್ರಂಥಿ ಮೇಲೆ ಆಯಿತು ಅಂತೇಳಿದರೆ ಥೈರಾಯ್ಡ್ ಟಿ ತ್ರೀ ಟಿ ಫೋರ್ ಟಿ ಎಸ್ ಎಚ್ ಹಾರ್ಮೋನುಗಳು ಅಸಮತೋಲನವಾಗಿ ಥೈರಾಯ್ಡ್ ಬರ್ತದೆ ಮೆದುಳಿನ ಜೀವಕೋಶಗಳ ಒಳಗಡೆ ಗ್ರಂಥಿಗಳ ಒಳಗಡೆ ಸಮಸ್ಯೆ ಆಯಿತು ಅಂದರೆ ಪೀನಿಯಲ್ ಗ್ಲ್ಯಾಂಡಲ್ಲಿ ಆ ಬ್ಲಾಕೇಜ್ ಆದರೆ ಮೆಲಾಟನಿ ಹಾರ್ಮೋನ್ ಸಕ್ರೇಷನಿಗೆ ಕಮ್ಮಿ ಆಗ್ತದೆ ಹಾಗೆ ಆಕ್ಸಿಟೋಸಿನ್ ಹಾರ್ಮೋನುಗಳು ಡೋಫೋಮಿನ್ ಅಂತಕ್ಕಂಥ ಹಾರ್ಮೋನುಗಳು ಇರ್ತವೆ ಅಲ್ಲಿ ಗ್ರಂಥಿಗಳಿಂದ ಉತ್ಪತ್ತಿ ಆಗ್ತವೆ ವಿಭಿನ್ನ ಗ್ರಂಥಿಗಳಿಂದ ಅವುಗಳ ಅಸಮತೋಲನ ಉಂಟಾಗ್ತದೆ ಈಗ ನಮ್ಮ ಶರೀರದಲ್ಲಿರುವ ಎಲ್ಲ ಸಿಸ್ಟಮ್ ಜೀರ್ಣಾಂಗ ವ್ಯವಸ್ಥೆ ಅದನ್ನು ಡೈಜೆಸ್ಟಿವ್ ಸಿಸ್ಟಮ್ ಅಂತಾರೆ ರೆಸ್ಪಿರೇಟರಿ ಸಿಸ್ಟಮ್ ಶ್ವಾಸಪ್ರಚ್ವಾಸದ ವ್ಯವಸ್ಥೆ ಸರ್ಕುಲೇಟ್ರಿ ಸಿಸ್ಟಮ್ ಸಂಚಾರದ ವ್ಯವಸ್ಥೆ ಸೆನ್ಸರಿ ಸಿಸ್ಟಮ್ ಸಂವೇದನಾತ್ಮಕವಾಗಿರ್ತಕ್ಕಂಥ ವ್ಯವಸ್ಥೆ ಹಾಗೂ ಎಂಡೋಕ್ರೈನ್ ಸಿಸ್ಟಮ್ ಹಾರ್ಮೋನುಗಳ ವ್ಯವಸ್ಥೆ ಇವೆಲ್ಲ ವ್ಯವಸ್ಥೆಗಳು ಯಾವಾಗ ಹದಗೆಡ್ತವೆ ಅಂದರೆ ಅವುಗಳಲ್ಲಿ ಯಾವಾಗ ಅಶುದ್ಧಿ ಹೆಚ್ಚಾಗ್ತದೆ ಆವಾಗ ಇವೆಲ್ಲ ವ್ಯವಸ್ಥೆಗಳು ಹದಗೆಡ್ತವೆ ಹಾಗಿದರೆ ಇವೆಲ್ಲ ವ್ಯವಸ್ಥೆಗಳನ್ನು ಹದಗೆಡದಂತೆ ನೋಡಿಕೊಳ್ಳತಕ್ಕಂಥ ಶಕ್ತಿ ಯಾವುದಕ್ಕಿದೆ ಸೊಪ್ಪಿಗೆ ಬಿಕಾಸ್ ಇದರಲ್ಲಿ ಇರ್ತಕ್ಕಂಥ ಫೈಬರ್ ಅಂಶ ಹಾಗೆ ಸ್ವಚ್ಛ ಮಾಡದ್ರ ಜೊತೆಗೆ ಇವುಗಳಿಗೆ ಶಕ್ತಿನ ತುಂಬಕಲ್ಲ ಇವುಗಳಿಗೆ ಶಕ್ತಿ ತುಂಬಬೇಕಂದ್ರೆ ಯಾವ ಪೋಷಕ ಸತ್ವ ಬೇಕು ಮುಖ್ಯವಾಗಿ ಮಿನರಲ್ಸ್ಗಳ ಅಗತ್ಯತೆ ವಿಟಮಿನ್ಸ್ ವಿಟಮಿನ್ಸ್ಗಳ ಅಗತ್ಯತೆ ಇರ್ತದೆ ಪ್ರೋಟೀನ್ ಅಗತ್ಯತೆ ಇರ್ತದೆ ಆ ಎಲ್ಲ ಪೋಷಕ ಸತ್ವಗಳು ಸೊಪ್ಪಿನಲ್ಲಿ ಯಥೇಚ್ಛವಾಗಿ ನಮಗೆ ಸಿಗೋದ್ರಿಂದ ಅವುಗಳ ಶಕ್ತಿಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಬರೋದಿಲ್ಲ ನಾವು ಚೆನ್ನಾಗಿ ಸ್ನಾನ ಮಾಡಿ ಸುಮ್ಮನೆ ಕೂತ್ರೆ ಹೊಟ್ಟೆ ಹಸ್ಕೊಂಡು ಕೂತ್ರೆ ಏನಾಗ್ತದೆ ಓಡಾಡ್ಲಿಕ್ಕೆ ಆಗ್ತದ ನಿತ್ರಣ ಆಗ್ತದೆ ಸ್ವಚ್ಛತೆ ಎಷ್ಟು ಮುಖ್ಯನೋ ಪೋಷಕ ಸತ್ವಗಳ ಪೂರೈಕೆನೂ ಕೂಡ ಅಷ್ಟೇ ಮುಖ್ಯ ನೋಡು ನೋಡಿ ಸೊಪ್ಪು ತರಕಾರಿ ಸೊಪ್ಪುಗಳಲ್ಲಿ ಮುಖ್ಯವಾಗಿ ಸತ್ವವೂ ಇದೆ ಸ್ವಚ್ಛತೆಯೂ ಕೂಡ ಉಂಟು ಮಾಡತಕ್ಕಂಥ ಶಕ್ತಿನೂ ಕೂಡ ಇದೆ ಹಾಗಾಗಿ ಶರೀರದ ಸ್ವಚ್ಛತೆಯನ್ನು ಕ್ರಿಯಾಶೀಲಗೊಳಿಸಿ ಶರೀರಕ್ಕೆ ಪೋಷಕ ಸತ್ವಗಳನ್ನು ಸಮರ್ಪಕವಾಗಿ ಒದಗಿಸುವ ಶಕ್ತಿ ಸೊಪ್ಪಿನ ಸೊಪ್ಪಿನ ಪದಾರ್ಥಗಳಲ್ಲಿ ನಾವು ಕಾಣಬೋದು ನುಗ್ಗೆ ಸೊಪ್ಪಾಗಿರ್ಬೋದು ಬಸಳೆ ಸೊಪ್ಪಾಗಿರ್ಬೋದು ದಂಟಿನ ಸೊಪ್ಪು ಆಗಿರ್ಬೋದು ಆಮೇಲೆ ಕೊತ್ತಂಬರಿ ಸೊಪ್ಪು ಆಗಿರ್ಬೋದು ಕರಿಬೇವಿನ ಸೊಪ್ಪಾಗಿರ್ಬೋದು ಆಗಿರ್ಬೋದು ಸಾಲಿ ಅಂತ ಹೇಳ್ತಾರೆ ಅದನ್ನು ಚಿಲ್ಕರಿವೆ ಅಂತ ಕೆಲವರು ಕರೀತಾರೆ ಅದಾಗಿರ್ಬೋದು ಆಮೇಲೆ ಮೆಂತ್ಯ ಸೊಪ್ಪಾಗಿರ್ಬೋದು ನುಗ್ಗೆ ಸೊಪ್ಪು ಹೀಗೆ ಸೊಪ್ಪುಗಳನ್ನು ಹೆಸರಿಸ್ತಾ ಹೋದ್ರೆ ಸುಮಾರು ನೂರಾರು ವಿಭಿನ್ನ ಪ್ರಕಾರದ ಸೊಪ್ಪುಗಳು ಇದ್ದಾವೆ ಅವುಗಳನ್ನು ನಾವು ಸರಿಯಾಗಿ ಬಳಕೆನೆ ಮಾಡ್ತಾ ಇಲ್ಲ ಸೊಪ್ಪುಗಳನ್ನು ಬಳಕೆ ಮಾಡೋದ್ರಿಂದ ಮುಖ್ಯವಾಗಿ ಸೊಪ್ಪಿನಲ್ಲಿ ಅದ್ಭುತವಾಗಿರತಕ್ಕಂಥ ಔಷಧಿ ಸತ್ವಗಳ ಸ್ವರಸವೇ ಅಡಗಿದೆ ಈಗ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಕರಿಬೇವಿನ ಸೊಪ್ಪಿನ ಸ್ವರಸವನ್ನು ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ನು ಐರನ್ ಸಮಸ್ಯೆನೇ ಗುಣ ಆಗ್ತದೆ ಒಂದೆರಡು ಚಮಚ ಬೆಳಿಗ್ಗೆ ಹಾಗೆಯೇ ಮೆಂತ್ಯ ಸೊಪ್ಪಿನ ಸ್ವರಸವನ್ನು ಕುಡಿಯೋದ್ರಿಂದ ಕ್ಯಾಲ್ಸಿಯಮ್ನ ಕೊರತೆಯೇ ಕಮ್ಮಿ ಆಗುತ್ತೆ ಒಂದು ಎಂಟರಿಂದ ಹತ್ತು ಚಮಚ ಕುಡಿಯೋದ್ರಿಂದ ಹಾಗೆ ಕೊತ್ತಂಬರಿ ಸೊಪ್ಪಿನ ಸ್ವರಸವನ್ನು ಕುಡಿಯೋದ್ರಿಂದ ಕೂಡ ರಕ್ತಹೀನತೆಯ ಸಮಸ್ಯೆ ಕಡಿಮೆ ಆಗುತ್ತೆ ಒಂದೆರಡು ಚಮಚ ಹಾಗೆಯೇ ನುಗ್ಗೆ ಸೊಪ್ಪಿನ ಸ್ವರಸವನ್ನು ಕುಡಿಯೋದ್ರಿಂದ ಎಲ್ಲ ಪೋಷಕ ಸತ್ವಗಳು ಸೊಪ್ಪಿನಲ್ಲಿ ಸೊಪ್ಪುನಲ್ಲದೆ ಅದರ ಟ್ಯಾಬ್ಲೆಟನ್ನು ಮಾರ್ತಾ ಇದ್ದಾರೆ ಅದ್ಭುತವಾಗಿರ್ತಕ್ಕಂಥ ಮಿನ್ರಲ್ಸು ಅದ್ಭುತವಾಗಿರ್ತಕ್ಕಂಥ ವಿಟಮಿನ್ಸು ಹಾಗೂ ಪ್ರೋಟೀನ್ ಅಂಶ ಫೈಬರ್ನ ಅಂಶ ಅದರಲ್ಲಿದೆ ಇವೆಲ್ಲ ಸಮರ್ಪಕವಾಗಿ ನಮಗೆ ಸಿಗ್ತದೆ ಸೊಪ್ಪನ್ನು ಜಜ್ಜಿ ರಸವನ್ನು ಕುಡಿಬೋದು ಅದನ್ನು ಚೆನ್ನಾಗಿ ಕುದಿಸಿ ಅದನ್ನು ನೀರು ಬಸ್ತು ಅದನ್ನು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕಿ ಪಲ್ಯ ಮಾಡಿಕೊಂಡು ಸೇವನೆ ಮಾಡಬಹುದು ಅಥವಾ ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಸೊಪ್ಪು ಸಾರು ಅಂತ ಮಾಡ್ತಾರೆ ಅದು ಕೂಡ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಶರೀರಕ್ಕೆ ತುಂಬುತ್ತದೆ ಇವನ್ನೆಲ್ಲ ಮರ್ತಿದ್ದೇವೆ ನಾವು ಸೊಪ್ಪು ಸಾರು ಸೊಪ್ಪಿನ ಪಲ್ಯ ನಮ್ಮ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತಿನ್ನೋದರಿಂದ ನಾವು ಪಲ್ಯ ತಿಂತಿದ್ವಿ ದಕ್ಷಿಣ ಕರ್ನಾಟಕದಲ್ಲಿ ಈ ಕಡೆ ಭಾಗದಾಗೇನು ಮುದ್ದೆ ತಿನ್ನೋದ್ರಿಂದ ಸೊಪ್ಪಿನಿಂದ ಸಾರು ಮಾಡ್ತಾಯಿದ್ರು ಒಟ್ಟಿನಲ್ಲಿ ಸೊಪ್ಪಿನ ಬಳಕೆ ಯಥೇಚ್ಛವಾಗಿ ತಿಂದಿನ ಕಾಲದಲ್ಲಿ ಆರೋಗ್ಯವಾಗಿದ್ದರು ಮನುಷ್ಯ ಬರೀ ಈ ಚಿಲ್ಕರಿವೆ ಸೊಪ್ಪು ಅಂತ ಏನು ಹೇಳ್ತಾರಲ್ಲ ಕಿರಕ್ಸಾಲಿ ಸೊಪ್ಪು ಅದ್ರ ಜ್ಯೂಸನ್ನು ಒಂದು ಗ್ಲಾಸ್ ಕುಡಿಯೋದ್ರಿಂದ ಒಂದು ಐದಾರು ತಿಂಗಳಲ್ಲಿ ಕನ್ನಡಕನೇ ಹೋಗ್ಬಿಡ್ತಾ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಣ್ಣಿನ ಪೋಷಕ ಸತ್ವವನ್ನು ಒಂದು ಹೆಚ್ಚಿಸುವ ಕಣ್ಣಿನ ಆರೋಗ್ಯವನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿ ಆ ಚಿಲುಕರವೆ ಅಂತ ಹೇಳ್ತಾರಲ್ಲ ಅದು ಕಿರುಕ್ಸಾಲೆ ಅಂತ ಕರೀತಾರೆ ಆ ಸೊಪ್ಪಿನಲ್ಲಿದೆ ಬಸಳೆ ಸೊಪ್ಪನ್ನು ನಾಲ್ಕು ಐದು ಎಲೆ ಅಗದು ತಿನ್ನೋದ್ರಿಂದ ಬಾಯಿ ಹುಣ್ಣುಗಳು ಒಂದೇ ದಿವಸಕ್ಕೆ ಕಡಿಮೆ ಆಗ್ತವೆ ಬಾಯಲ್ಲಿ ಅಲ್ಸರ್ ಹುಣ್ಣುಗಳಾಗಿರ್ತವೆ ಅಷ್ಟು ನಮ್ಮ ಶರೀರವನ್ನು ತಂಪು ಮಾಡುವ ಶಕ್ತಿ ಅದಕ್ಕಿದೆ ಯಾವ್ಯಾವ ಸೊಪ್ಪುಗಳಲ್ಲಿ ಎಂತೆಂಥ ಅದ್ಭುತವಾಗಿರ್ತಕ್ಕಂಥ ತತ್ವಗಳಿದ್ದಾವೆ ಅಂತಕ್ಕಂಥದ್ದು ಗೊತ್ತೇ ಆಗ್ತಾ ಇಲ್ಲ ನಮಗೆ ದಂಟಿನ ಸೊಪ್ಪನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಕ್ಯಾಲ್ಶಿಯಂ ವೃದ್ಧಿಯಾಗುತ್ತೆ ಮೂಳೆಗಳ ಶಕ್ತಿ ಕ್ರಿಯಾಶೀಲವಾಗುತ್ತೆ ಹಾಗೂ ಮಾಂಸಖಂಡಗಳು ಬಲವರ್ಧನೆ ಆಗ್ತವೆ ಇದೇ ಒಂದು ಸೊಪ್ಪು ಅಂತಲ್ಲ ಎಲ್ಲ ಸೊಪ್ಪಿನಲ್ಲೂ ನಮ್ಮ ಶರೀರದ ಆರೋಗ್ಯವನ್ನು ಕಾಪಾಡುವ ಸರ್ವ ಶಕ್ತಿ ಅಡಗಿದೆ ಇದು ಪ್ರಕೃತಿಯ ಪ್ರಸಾದ ಸೊಪ್ಪು ಅಂದರೆ ಆ ಸೊಪ್ಪನ್ನು ನಾವು ಮರೆತಿರೋದು ಬಹಳ ದೊಡ್ಡ ದುರ್ದೈವ ಅಂತ ಹೇಳ್ಬೋದು ಅದಕ್ಕಾಗಿ ತಾವು ವಾರಕ್ಕೆ ಒಂದು ಎರಡರಿಂದ ನಾಲ್ಕು ಬಾರಿಯಾದರೂ ಸೊಪ್ಪಿನ ಪಲ್ಯ ಸೊಪ್ಪಿನ ಸಾರು ಸೊಪ್ಪಿನ ಜ್ಯೂಸ್ಗಳ ಸೇವನೆಯನ್ನು ಮಾಡೋದನ್ನು ಕಲಿಯಿರಿ ಗ್ರೀನ್ ಲೀವ್ಸ್ ಜ್ಯೂಸ್ ಥೆರಪಿ ಅಂತಲೇ ನಾವು ಮಾಡ್ತೇವೆ ಒಂದೊಂದು ದಿವಸ ಒಂದೊಂದು ಸೊಪ್ಪಿನ ಜ್ಯೂಸನ್ನು ಕುಡಿಯೋದ್ರಿಂದ ಮನುಷ್ಯನ ಆರೋಗ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪರಿಣಾಮ ಬೀರ್ತದೆ ಶರೀರ ಚುರುಕಾಗಿರ್ತದೆ ಪ್ರಸನ್ನವಾಗಿರ್ತದೆ ಸುಸ್ತು ನಿಶಕ್ತಿ ನರ ದೌರ್ಬಲ್ಯತೆಗಳು ಇವೆಲ್ಲವುಗಳು ಕೂಡ ದೂರ ಆಗ್ತವೆ ಸೊಪ್ಪಿನ ಜ್ಯೂಸ್ ಮಾಡೋದು ಅಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ರುಚಿಗೆ ತಕ್ಕಷ್ಟು ಸೈನ್ ದವಲವಣವನ್ನು ಬೆರೆಸಿ ಕೊಡೋದು ಬಿಡೋದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಗಳು ಬರ್ತಾವೆ ಅಂದರೆ ನೋಡಿ ನೀವು ಬಿ ಪಿ ಇರೋರಿಗೆ ಶುಗರ್ ಇರೋರಿಗೆ ಹೃದಯ ಸಮಸ್ಯೆ ಇರೋರಿಗೆ ಈ ಸೊಪ್ಪಿನ ಜ್ಯೂಸ್ ಕುಡಿಸ್ತಾ ಹೋಗಿ ನೋಡಿ ಅದ್ಭುತವಾಗಿ ಅವರ ಬಿ ಪಿ ಶುಗರು ಆಮೇಲೆ ಕೊಲೆಸ್ಟ್ರಾಲ್ ಸಮಸ್ಯೆ ಇವೆಲ್ಲವುಗಳು ಕೂಡ ಸೈನಿ ದೂರ ಆಗ್ತಾ ಹೋಗ್ತವೆ ಇದನ್ನು ಸೊಪ್ಪಿನ ಜ್ಯೂಸ್ ಕುಡಿದ್ರಿಂದ ಚರ್ಮದ ಕಾಂತಿ ಎಷ್ಟು ವೃದ್ಧಿಯಾಗುತ್ತೆ ಅಂದರೆ ಚರ್ಮ ನಳನಳಿಸ್ತಾ ಇರ್ತದೆ ತಲೆಯಿಂದ ಪಾದದವರೆಗೂ ಚರ್ಮದ ಕಾಂತು ಹೆಂಗಾಗುತ್ತೆ ಅಂತೇಳಿ ನಾವು ಏನು ಮೇಕಪ್ ಮಾಡ್ಕೊಳ್ಳೋ ಅವಶ್ಯಕತೆ ಬರೋದಿಲ್ಲ ಹಾಗೆ ಹೊರಗೂ ತೇಜಸ್ಸು ಒಳಗೂ ತೇಜಸ್ಸು ಹೊರಗೂ ಶಕ್ತಿ ಒಳಗಡೆ ಕೂಡ ಮನಸ್ಸು ಪ್ರಸನ್ನವಾಗಿ ಮನಸ್ಸಿನ ವಿಕಾರಗಳನ್ನು ಕೂಡ ದೂರ ಮಾಡುವ ಸತ್ವ ಈ ಸೊಪ್ಪಿನಲ್ಲಿರೋದ್ರಿಂದ ನಾವೆಲ್ಲರೂ ಈ ಸೊಪ್ಪಿನ ಉಪಯೋಗವನ್ನು ಪಡ್ಕೊಳ್ಬೇಕಂದ್ರೆ ನಾವು ನಿರಂತರವಾಗಿ ಸೊಪ್ಪಿನ ಬಳಕೆಯನ್ನು ಮಾಡೋದನ್ನು ಕಲಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಆದ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಆಹಾರದ ಬಗ್ಗೆ ಜ್ಞಾನವಿಲ್ಲದೆ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅದಕ್ಕಾಗಿ ನಮ್ಮ ಉದ್ದೇಶ ಸದೃಢ ಭಾರತ ಹಾಗೂ ಆರೋಗ್ಯವಂತ ಭಾರತದ ನಿರ್ಮಾಣಕ್ಕಾಗಿ ಆರೋಗ್ಯ ಜ್ಞಾನವನ್ನು ಎಲ್ಲರಲ್ಲೂ ಪಸರಿಸಬೇಕು ಅಂತಕ್ಕಂಥದ್ದು ಅದಕ್ಕೆ ತಮ್ಮೆಲ್ಲರ ಸಹಕಾರದ ಅಗತ್ಯತೆ ಇದೆ ತಾವೆಲ್ಲರೂ ಕೂಡ ಈ ವಿಡಿಯೋನ ಹೆಚ್ಚು ಶೇರ್ ಮಾಡೋದ್ರಿಂದ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತಮ್ಮಿಂದ ಪ್ರೋತ್ಸಾಹ ಸಿಗುತ್ತದೆ ತಮ್ಮಿಂದ ನಾವು ಬಯಸೋದೇನೆಂದರೆ ಪ್ರೀತಿ ಮತ್ತು ವಿಶ್ವಾಸ ಹಾಗಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ ತಾವು ಕೂಡ ಈ ಒಂದು ವಿಚಾರಗಳನ್ನು ಪ್ರೋತ್ಸಾಹಿಸಬೇಕು ಇದಕ್ಕೆ ತಾವು ಬೆಂಬಲಿಸ ಬೆಂಬಲಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ ಅಲ್ಲಿ ಆಹಾರ ಪದ್ಧತಿ ಜೀವನ ಪದ್ಧತಿ ಯೋಗ ಧ್ಯಾನ ಇವುಗಳನ್ನು ಹೇಳ್ಕೊಡ್ತೇವೆ ಅವುಗಳನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಕಲ್ತ್ಕೊಂಡ್ರೆ ನೂರು ವರ್ಷ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ